ಈ ಅಕ್ಷರದ ಹೆಸರು ಇರುವ ಹುಡುಗಿಯರು ಸಿಕ್ಕರೆ ಅದೃಷ್ಟ ಅಂದುಕೊಳ್ಳಿ. ತಾಳಿ ಕಟ್ಟುತ್ತಿದ್ದಂತೆ ಗಂಡನ ಭಾಗ್ಯ ಬೆಳಗುವ ಮಹಾಲಕ್ಷ್ಮಿ ಇವರು. ಪ್ರತಿಯೊಬ್ಬ ಹುಡುಗನು ತನ್ನನ್ನು ತುಂಬ ಪ್ರೀತಿಸುವ ಹುಡುಗಿ ತನ್ನ ಜೀವನದಲ್ಲಿ ಬರಬೇಕೆಂದು ಬಯಸುತ್ತಾನೆ. ಕೆಲವು ಅಕ್ಷರಗಳಿಂದ ಹೆಸರು ಪ್ರಾರಂಭವಾಗುವ ಹುಡುಗಿಯರು ಉತ್ತಮ ವ್ಯಕ್ತಿತ್ವವನ್ನು ಹೊಂದಿರುತ್ತಾರೆ. ಅವರು ತಮ್ಮ ಜೀವನ ಸಂಗಾತಿಯನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾರೆ. ಇವರನ್ನು ಮದುವೆಯಾದರೆ ಸಾಕ್ಷಾತ್ ಮಹಾಲಕ್ಷ್ಮಿಯ ಮನೆಗೆ ಬಂದಂತೆ. ಪಿ ಅಕ್ಷರದಿಂದ ಹೆಸರು ಪ್ರಾರಂಭವಾಗುವ ಹುಡುಗಿಯರು. ಪಿ ಅಕ್ಷರದಿಂದ ಹೆಸರು ಪ್ರಾರಂಭವಾಗುವ ಹುಡುಗಿಯರು ಯಾವಾಗಲೂ ಹರ್ಷಚಿತ್ತ ಮತ್ತು ನೇರ ಸ್ವಭಾವವನ್ನು ಹೊಂದಿರುತ್ತಾರೆ. ತಮ್ಮ ಗಂಡನನ್ನು ತುಂಬ ಪ್ರೀತಿಯಿಂದ ನೋಡಿಕೊಳ್ಳುತ್ತಾರೆ. ಅವರನ್ನು ಸದಾ ಖುಷಿಯಾಗಿಡಲು ಪ್ರಯತ್ನಿಸಿ ತನ್ನ ಪತಿಗೆ ತುಂಬ ನಿಷ್ಠಾವಂತರಾಗಿರುತ್ತಾರೆ. ಆರ್ ಅಕ್ಷರದ ಹೆಸರಿನ ಹುಡುಗಿಯರು. ಆರ್ ಅಕ್ಷರದ ಹೆಸರಿನ ಹುಡುಗಿಯರು ತಮ್ಮ ಸಂಗಾತಿಯನ್ನು ತುಂಬ ಪ್ರೀತಿಸುತ್ತಾರೆ. ಇತರರ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ ಸಂಗಾತಿಯೊಂದಿಗೆ ಸಂತೋಷದಿಂದ ಬದುಕು ನಡೆಸುತ್ತಾರೆ. ತಮ್ಮ ಪತಿಯೊಂದಿಗೆ ಸಾಧ್ಯವಾದಷ್ಟು ಪ್ರೀತಿಯಿಂದ ಇರಲು ಪ್ರಯತ್ನಿಸುತ್ತಾರೆ. ಏನೇ ಬಂದರೂ ಗಂಡನ ಪರವೇ ನಿಲ್ಲುತ್ತಾರೆ. ಎಸ್ ಅಕ್ಷರದ ಹೆಸರಿನ ಹುಡುಗಿಯರು. ಎಸ್ ಅಕ್ಷರದಿಂದ ಹೆಸರು ಪ್ರಾರಂಭವಾಗುವ ಹುಡುಗಿಯರನ್ನು ಮದುವೆಯಾಗುವವರು ತುಂಬ ಅದೃಷ್ಟವಂತರು. ಅವರು ತಮ್ಮ ಸಂಗಾತಿಯನ್ನು ತುಂಬ ಪ್ರೀತಿಸುತ್ತಾರೆ. ಗಂಡನ ಯಶಸ್ಸಿನಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಾರೆ. ಜೀವನದಲ್ಲಿ ಉನ್ನತ ಮಟ್ಟವನ್ನು ತಲುಪಲು ಮತ್ತು ಪತಿಗೆ ಅದೃಷ್ಟವನ್ನು ತಂದುಕೊಡುವವರು. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಂತಹ ಯೂಸ್ಫುಲ್ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಈ ವಿಡಿಯೋ ಕೊನೆ ತನಕ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು.